ನಮ್ಗೆ ಒಟ್ಟ ನಂಬಕ್ಕೆ ಆಗಲ್ರಿ. ಇವಾಗ ಹೆಂಗಂದ್ರ ಅಲ್ಲಿ ಸ್ಟೇಜ್ ಮೇಲೆ ಕುಂತಾರಂದ್ರೆ ಮೂರ್ ದಿನ ಅದೇ ಸ್ಟೇಜ್ ಮೇಲೆ ಕುಂತಾರ್ರಿ ಅವ್ರು. ಆ ಚ- ಕುರ್ಚಿಗೆ ಕಾರ್ಯಕ್ರಮ ಮಾಡ್ಯಾರ. ಈಗ ಈ ಸ್ಥಿತಿದಾಗ ನೋಡ್ಬೇಕಂದ್ರ ನಮಗ್ ಬಾಳ ಕಷ್ಟ. ಕಷ್ಟ ಅಂದ್ರೆ ಏನ್ರಿ, ಸ್ವಲ್ಪ ಕಷ್ಟ ಇಲ್ಲ. ನಮ್ ತಂದೆ ತಾಯಿ ಕಳ್ಕೊಂಡಾಗ ನಮ್ಗೆ ಅಷ್ಟು ತ್ರಾಸಾಗಿಲ್ಲ, ಅಷ್ಟು ತ್ರಾಸ ಆಗ್ಬಿಟ್ಟತ್ ನಮ್ಗೆ ಇವಾಗ. ನನ್ನ ಹೆಸರು ದೇವಕಿ ಅಂತ ಹೇಳ್ರಿ. ನಮ್ಮ ಮನೆಯವ್ರ ನಮ್ಮ ಮನೆಯವ್ರ ಹೆಸರು ಬಸವಣ್ಣ ರೀ. ಇಲ್ಲೇ ಇರ್ತೀವ್ರಿ ನಾವು ಫ್ಯಾಮಿಲಿ.
ಸಮರ್ಪಣೆ ಹಾರಿಸಿ. ಬಂದೂಕು ಪಡೆ ಪುನಃ ತುಂಬಿ. ಸಮರ್ಪಣೆ. ಬಂದೂಕು ಪಡೆ.
ನಮ್ ಬಾಂಧವ್ಯ ಅನ್ನಕೇನ್ರಿ, ನಮ್ ಹೆತ್ತ ತಂದಿಕಿನ ತಂದೆ ತಾಯಿ ಇಬ್ಬರನ್ನು ನೋಡೀವಿ ನೋಡ್ರಿ ನಾವ್ ಅವ್ರನ್ನ. ನಾವು ಮಠ ಅಂದ್ರೆ ಎಲ್ಲರಿಗೆ ತಂದೆ ತಾಯಿಯಾಗಿನೇ ಇದ್ದರ್ರಿ ಅವ್ರು. ಅವ್ರಲಿಂದ ನಾವೇನು ಇದು ಮಾಡಿಲ್ರಿ.
ನಿಮ್ಗ ಈ ಮಕ್ಕಳ ಬಗ್ಗೆ ಆಗ್ಲಿ, ಸಂಸ್ಕಾರ ಬಗ್ಗೆ ಆಗ್ಲಿ, ಅಪ್ಪಾಜಿಯವ್ರು ಏನ್ ಯಾವ ರೀತಿ ನಿಮ್ಗ ಪ್ರೋತ್ಸಾಹ ಕೊಡ್ತಿದ್ರು, ಹೇಳ್ತಿದ್ರು ನಿಮ್ಗ?
ಈಗ ಮಕ್ಕಳು ಈಗ ಎಷ್ಟೋ ಬ್ಯಾಚ್ಗಳು ಹೋಗ್ಯಾವ್ರಿ ನಮ್ ಕೈಯಾಗ. ನಾವು ಇಲ್ಲಿ ಇದು ಮಾಡ್ದವ್ರ ಇದೀವಿ, ಇಲ್ಲಿ ವರ್ಕ್ ಮಾಡ್ದವ್ರ ಇದೀವ್ರಿ. ಎಷ್ಟೋ ಮಕ್ಕಳು ಬ್ಯಾಚ್ ಹೋಗ್ಯಾವ, ಅವ್ರ ಮತ್ತೆ ರಿಟರ್ನ್ ಬಂದು ಏನೇ ನಮ್ಗೆ ಇಂಥದ್ ಮಾಡ್ಬೇಕ್ರಿ, ಹೇಳ್ಬೇಕಪ್ಪಾಜಿ ಅಂತಂದ್ರ ಒಬ್ರಿಗ್ನು ಅವ್ರು ವಾಪಸ್ ಕಳ್ಸಿಲ್ರಿ.
ಅವರು ಸ್ಟೂಡೆಂಟ್ಸ್ಗಳು ಅದಾರ್ರಿ ನಮ್ಮ.
ದಿಢೀರ್ನೆ ಹಿಂಗಾಯ್ತು ಒಮ್ಮೆ ಎಕ್ದಮ್ ಅಪ್ಪಾಜಿ ಅವ್ರಿಗೆ, ನಮಗ ಯಾವ ರೀತಿ ನೋವಾಗೈತಿ?
ಅದು ನಿಜ ಹೇಳ್ಬೇಕಂದ್ರ ಅದು ನಾವು ಇನ್ನೂವರೆಗೂ ಒಪ್ಕೊಳಕ್ ಸಾಧ್ಯನೇ ಇಲ್ರಿ. ಹಿಂಗ ಆಗ್ಯದಂದ್ರ ನಮ್ಗ್ ಒಪ್ಕೊಳಕ್ ಸಾಧ್ಯ ಇಲ್ಲ. ಅವ್ರ ಇನ್ನ ಕುಂತಾರ ನಮ್ ಜೊತೆ ಅದಾರ. ರಾತ್ರಿ ಹನ್ನೊಂದ್ ಗಂಟೆವರೆಗೂ ಅವ್ರ ಜೊತೆ ಮಾತಾಡ್ಕೊಂಡೆ ಹೋಗಿವ್ರಿ ನಾವು.
ಮಾತಾಡ್ಕೊಂಡಿದ್ರು.
ನಾವು ಅಡಿಗೆ ಮಾಡ್ಕೊಟ್ಟು ಊಟ ಮಾಡಿದ್ರು. ಊಟ ಮಾಡಿದ್ದೆಲ್ಲ ತೆಗ್ದಿಟ್ಟು ನಾನು ಹತ್ತುವರೆಗೆ ಹೋಗಿನ್ರಿ ಇಲ್ಲಿದ್ದು.
ಎಷ್ಟು ಗಂಟೆಗೆ ಆಗಿದೆ ಅಮ್ಮ ಈ ತರ? ನಿಮ್ಗೆ ಯಾವಾಗ ಗೊತ್ತಾಯ್ತು?
ನಮಗ್ ಗೊತ್ತಾಗಿದ್ ಮೂರ್ ಗಂಟೆಗೆ ರೀ. ಮೂರುವರೆಗೆ ನಮ್ಮ ಮನ್ಯಾಗ ಫೋನ್ ಮಾಡಿ ಕರ್ದ್ರಿ ಅವ್ರು. ಮೂರು ಹತ್ತಾಗಿತ್ರಿ. ಬರ್ರಿ ಆ, ಅಪ್ಪಾಜಿಗೆ ಹಾಸ್ಪಿಟ್ಲ್ಗೆ ಒಯ್ಯಮ್ಮ ಅಂತೇಳಿ ಹೇಳ್ದಾಗ ನಮ್ಮ ಮನೆಯವ್ರು ಎದ್ದು ಬಂದ್ರು. ನನಗ್ ಗೊತ್ತಾಗಿದ್ದು ಆ ಪೌಣೆ ನಾಲ್ಕಾಗಿತ್ರಿ. ಇವ್ರು ನನಗ್ ಫೋನ್ ಮಾಡಿ ಹೇಳಿದ್ರು ಹಿಂಗಂತ. ಇವ್ರು ಹೇಳಿದ ಮಾತ್ ನಾನ್ ನಿಜವಾಗ್ಲೂ ನಂಬಿಲ್ರಿ. ಅವ್ರು ಯಾರು ಅವ್ರ ಜೊತೆ ಹೋಗ್ಯಾರ ಅವ್ರಿಗೆ ಫೋನ್ ಮಾಡಿ ಕೇಳ್ದೆ ನಾನು. ಫೋನ್ ಮಾಡಿದ್ರೆ ಎರಡ್ ಮೂರ್ ಸಲ ಎತ್ತಲಿಲ್ಲ, ಆಮೇಲೆ ಎತ್ತಿದ್ರು. ಹೌದು ನಿಜ ಅಂತಂದ್ರಿ. ಅವಾಗ ನಾನು ಇದು ಮಾಡ್ಕೊಂಡೆ.
ನಿಮ್ಮ ಹೆಸರು?
ನನ್ನ ಹೆಸರು ಉಷಾ ಅಂತ್ರಿ.
ನೀವು ಅಪ್ಪಾಜಿ ಜೊತೆ ನಿಮ್ಮ ಬಾಂಧವ್ಯ ಹೆಂಗಿತ್ತಮ್ಮ? ಮತ್ತು ಸ್ಟೂಡೆಂಟ್ಗಳಿಗೆ?
ನಾವು ಒಂಬತ್ತು ವರ್ಷ ಐತ್ರಿ ಇಲ್ಲಿ ಬಂದು.
ಒಂಬತ್ತು ವರ್ಷ.
ಒಂಬತ್ತು ವರ್ಷ ಐತ್ರಿ. ಮಕ್ಳು ನಮ್ ಸಣ್ಣ ಹುಡುಗರಿದ್ವು ಅವಾಗಿಂದ ನಾವು ಅವ್ರ ಜೊತೆ. ನಮ್ಗೆ ಏನಂದ್ರೆ ನಮ್ ಊರೇ ಮರ್ತು ಬಿಟ್ಟಿವ್ರಿ ನಾವು. ನಮ್ಮ ಮಕ್ಕಳಾಗ್ಲಿ ನಾವಾಗ್ಲಿ, ನಮ್ಮ ಮಕ್ಳು ಸಣ್ಣರಿದ್ರು ಇನ್ನ ಇಲ್ಲಿ ಬಂದಾಗ ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಓದ್ತಿದ್ರು. ಇವಾಗ ಒಳ್ಳೆ ಎಜುಕೇಶನ್ ಕೊಡ್ಸ್ಯಾರ ನಮ್ಮ ಮಕ್ಳಿಗೆ. ನಾವ್ ಊರ್ ಒಟ್ಟ ನಮ್ಮ ತಂದೆ ತಾಯಿ, ನನಗಂತ ತಂದೆ ತಾಯಿ ಇಲ್ರಿ ನಮ್ಗ, ಅವರೇ ತಂದೆ ತಾಯಿ ಆಗಿದ್ರು ನಮ್ಮ ಕುಟುಂಬಕ್ಕೆ, ನಮ್ಮ ಮನೆಯವ್ರಿಗಾಗ್ಲಿ. ನಮ್ಗೆ ಏನ್ ಬಂದ್ರುನು ಯಾವ ರಾತ್ರಿ ಏನ್ ಬೇಕಾದ್ರೂ ಅವ್ರು ನಮಗ್ ಸಪೋರ್ಟ್. ನಮ್ಮ ಮಕ್ಳು ಎಜುಕೇಶನ್ ಆಗ್ಲಿ, ಬೇರೆಯವ್ರ ಎಜುಕೇಶನ್ಕಿಂತ ಕಷ್ಟ ಅದ. ಬೇರೆಯವ್ರು ಓದಿ ಓದ್ ಮಕ್ಕಳು ನಮ್ಗೆ ಏನ್ ಇಂಥದ್ ಹೆಲ್ಪ್ ಬೇಕಂದ್ರೂ ಅಂತ ಹೆಲ್ಪ್ ಮಾಡ್ಯಾರ ನಮ್ಗ ಅವ್ರ ಅಪ್ಪಾಜಿ. ಬೇರೆ ಮಕ್ಳಿಗಾದ್ರೂ ಹೆಲ್ಪ್ ಮಾಡ್ಯಾರ, ನಮಗಾದ್ರೂ ಹೆಲ್ಪ್ ಮಾಡ್ಯಾರ. ಆದ್ರೆ ಇವಾಗ ಏನಂದ್ರೆ ಒಂದು ಪೂರಾ ನಮ್ದು ಇದೇ ಕಳ್ಕೊಂಡಂಗ ಆಗ್ಬಿಟ್ಟೈತಿ ಇವತ್ತು.
ಒಮ್ಮೆ ಹಿಂಗ್ ಸಡನ್ ಆಗಿ ಆಗಿದ್ದಕ್ಕೆ ನಿಮ್ಗೆ ಹೆಂಗ್ ಅನ್ಸುತ್ತಮ್ಮ? ಈಗ ಏನ್ ಅಪ್ಪಾಜಿಯವರು ಒಮ್ಮೆ ಸಡನ್ ಆಗಿ ಈ ರೀತಿ ಆಗುತ್ತಂತ ಯಾರಿಗೂ ಕನಸು ಮನಸ್ಸಿನಾಗೂ ಇರ್ಲಿಲ್ಲ.
ನಮ್ಗೇನಿಲ್ರಿ. ಹಾ, ಮೂರ್ ಗಂಟೆ ಬಂದ್ ಎಬ್ಸಿದ್ರಿ ನಮ್ಗೆ. ಇಲ್ಲ ರೀ, ಮೂರ್ ದಿನ ಜಾತ್ರೆ ಮಾಡ್ಯಾರ.
ಬಟ್ ನಿಮ್ಗ ಒಮ್ಮೆ ಹಿಂಗ ಆಗಾನ ನಿಮ್ಗ ಏನ್ ಅನ್ಸುತ್ತಮ್ಮ ಈಗ?
ನಾವ್ ನಂಬಿಕೆ ಆಗ್ಲಿಲ್ರಿ ಅವ್ರಿಗೆ. ಹಾಸ್ಪಿಟ್ಲ್ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಹುಷಾರ್ ಇದ್ದಿದ್ದಿಲ್ರಿ. ಆ ರಿಸ ನಮ್ಮ ಮನೆಯವ್ರಿಗೆ ಬಂದ್ ಎಬ್ಸಿದ್ರಿ, ಬಾ ಹಿಂಗ ಡ್ರೈವರ್ ಅದಾರ ನಮ್ಮ ಮನೆಯವ್ರ ಅಪ್ಪಾಜಿಯವ್ರ ಗಾಡಿ, ಹಿಂಗ್ ಬಾ ಅಣ್ಣ ಮತ್ತ್ ಅಪ್ಪಾಜಿಯವ್ರಿಗೆ ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗ್ಬೇಕು ಬಾ ಅಂತಂದ್ರು. ಸಡನ್ಲಿ ಹಂಗೆ ಬಂದ್ಬಿಟ್ಟಾರಿ. ಬಂದು ಕರ್ಕೊಂಡು ಹೋದ್ರು. ಹೋಗಿ ಒಂದ್ ಅರ್ಧ ತಾಸಿಗೆ ಫೋನ್ ಬಂತು, ಹಿಂಗ ಅಪ್ಪವ್ರ ಇದಾಗ್ಯಾರ ಅಂತಂದಾಗ ಅವಾಗ ನಮ್ಗ್ ಶಾಕ್ ಆಗ್ಬಿಡ್ತ್ರಿ. ಈ ಇದ್ದೋರ್ ನಮ್ ಜೊತೆ ಇಷ್ಟು ಇಷ್ಟು ದಿನ ಇದ್ದೋರು ಇವಾಗ ಇಲ್ಲಂದಾಗ ನಮ್ಗ್ ಒಟ್ಟ ನಂಬಕ್ಕೆ ಆಗಲ್ರಿ. ಇವಾಗ ಹೆಂಗಂದ್ರ ಅಲ್ಲಿ ಸ್ಟೇಜ್ ಮೇಲೆ ಕುಂತಾರಂದ್ರೆ ಮೂರ್ ದಿನ ಅದೇ ಸ್ಟೇಜ್ ಮೇಲೆ ಕುಂತಾರ್ರಿ ಅವ್ರು. ಆ ಚ- ಕುರ್ಚಿಗೆ ಕಾರ್ಯಕ್ರಮ ಮಾಡ್ಯಾರ. ಈಗ ಈ ಸ್ಥಿತಿದಾಗ ನೋಡ್ಬೇಕಂದ್ರ ನಮಗ್ ಬಾಳ ಕಷ್ಟ. ಕಷ್ಟ ಅಂದ್ರೆ ಏನ್ರಿ, ಸ್ವಲ್ಪ ಕಷ್ಟ ಇಲ್ಲ. ನಮ್ ತಂದೆ ತಾಯಿ ಕಳ್ಕೊಂಡಾಗ ನಮ್ಗ್ ಅಷ್ಟು ತ್ರಾಸ ಆಗಿಲ್ಲ, ಅಷ್ಟು ತ್ರಾಸ ಆಗ್ಬಿಟ್ಟತ್ ನಮ್ಗೆ ಇವಾಗ.
ನಮ್ಮ ಹೆಸರು?
ನನ್ನ ಹೆಸರು ದೇವಕಿ ಅಂತ ಹೇಳ್ರಿ. ನಮ್ಮ ಮನೆಯವ್ರ ನಮ್ಮ ಮನೆಯವ್ರ ಹೆಸರು ಬಸವಣ್ಣ ರೀ. ಇಲ್ಲೇ ಇರ್ತೀವ್ರಿ ನಾವು ಫ್ಯಾಮಿಲಿ.
ಈಗ ಅಪ್ಪಾಜಿಯವರು ಸಡನ್ ಆಗಿ ಈ ರೀತಿ ಆಗಿದೆ ಅಮ್ಮ, ತಮ್ಮ ಮನಸ್ಸಿಗೆ ಏನ್ ನೋವಾಗಿದೆ ಅನ್ನೋದು, ಈ ಮತ್ತ ಈ ವಿದ್ಯಾರ್ಥಿಗಳ ಜೋಡಿ ಹೆಂಗಿದ್ರು ಅಪ್ಪಾಜಿಯವರು, ಅವ್ರ ಬಾಂಧವ್ಯ ಒಡನಾಟ ಹೆಂಗಿತ್ತು?
ಈ ವಿದ್ಯಾರ್ಥಿಗಳ ಜೊತೆ ಅವ್ರ ಅಪ್ಪಾಜಿ ಆಗಿನೇ ಇರ್ಲಿಲ್ಲ ರೀ. ತಂದೆ ತಾಯಿ ಮತ್ತ ಅಣ್ಣ ತಮ್ಮ ಮತ್ತ ಅವ್ರ ಜೊತೆ ವಿದ್ಯಾರ್ಥಿಗಳ ಜೊತೆ ಹುಡುಗರಾಗಿರ್ಬೋದು, ಹುಡುಗಿಯರಾಗಿರ್ಬೋದು, ಅವ್ರ ಜೊತೆ ಹೆಂಗಿದ್ರು ಅಂತಂದ್ರೆ ಮಗುವಿನ ತರ ಇದ್ರು. ರಾತ್ರಿ ಹನ್ನೆರಡು ಗಂಟೆದಾಗ ಆದ್ಮೇಲೆ, ಹನ್ನೆರಡು ಅಥವಾ ಒಂದ್ ಗಂಟೆ ಆದ್ಮೇಲೆ ಎಲ್ಲಾ ವಿದ್ಯಾರ್ಥಿಗಳು ಮಕ್ಕಂಡಾರ ಇಲ್ಲ ಅನ್ನೋದೆಲ್ಲ ನೋಡಿ ಆಮೇಲೆ ಮಲ್ಕೋತಿದ್ರು. ಎಲ್ಲಾದ್ರೂ ಒಂದು ಪ್ಲೇಟ್ ಸೌಂಡ್ ಕೇಳಿದ್ರೆ, ಎಲ್ಲಾದ್ರೂ ಏನಾದ್ರೂ ಸೌಂಡ್ ಕೇಳಿದ್ರು ಸಹ ಅವ್ರ ಮಕ್ಕಂಡವ್ರು ಎದ್ದು ಬಂದು ಏನಾಯ್ತು ಅಂತ ಗೇದಿ ವೀಕ್ಷಣೆ ಮಾಡಿ ನೋಡಿ ಗೇದಿ ಆಮೇಲೆ ಹೋಗಿ ಅವ್ರು ರೆಸ್ಟ್ ಮಾಡ್ತಿದ್ರಿ. ಮತ್ತ ಮಕ್ಕಳಿಗೆ ಅಂತಂದ್ರೆ ಅವ್ರ ಪಂಚಪ್ರಾಣ. ನಮ್ ಸಮುದಾಯಕ್ಕೆ ಅಷ್ಟೇ ಅಲ್ದೇನೆ ಬೇರೆ ಸಮುದಾಯದವ್ರು ಎಲ್ಲಾರನು ಚಲೋಗಿ ನೋಡ್ಕೊಂಡಾರ. ಈ ಒಂದು ಪರಿಸ್ಥಿತಿ ನಾವ್ ಹಿಂಗ ಆತದ ಅಂತ ಅನ್ಕೊಂಡಿರ್ಲಿಲ್ಲ ರೀ. ನಮ್ ಸಮ
ಅಪ್ಪಾಜಿಯವ್ರದ್ದು ಯಾವ ಸ್ವಭಾವ ನಿಮ್ಗೆ ಇಷ್ಟ ಆಗ್ತಿತ್ತಮ್ಮ?
ಎಲ್ಲಾರಿ ತಂದೆ ತಾಯಿಗೂ ಎಲ್ಲ ಸ್ವಭಾವನು ಇಷ್ಟ ಆಗ್ಯದ್ರಿ. ಅವ್ರಿಗೆ ಯಾವ್ದು ಕೆ ಇಂಥದೇ ನಮ್ಗೆ ಇಷ್ಟ ಆಗಿಲ್ಲ ಅಂತ ಅನ್ನಕಿಲ್ಲ ರೀ. ಅವ್ರ ಎಲ್ಲಾ ಸ್ವಭಾವಗಳನ್ನು ಇಷ್ಟ ಆಗ್ಯದ್ರಿ. ಬೇರೆ ಸಮ್ ಬೇರೆಯವ್ರು ಯಾರಾದ್ರೂ ಬೇರೆ ಯಾರಾದ್ರೂ ಆ, ಭಕ್ತರ ಜೊತೆ ಅಥವಾ ಯಾರಾದ್ರೂ ಹೊರಗಿನವ್ರ ಜೊತೆ ಸಡನ್ಲಿ ಮಾತಾಡಲ್ಲ. ಇವ್ರು ಹಂಗಿಲ್ಲ ರೀ. ಬಂದ ತಕ್ಷಣನೇ ಯಾವಾಗ ಬಂದ್ರಿ ಅಮ್ಮ, ಆರಾಮಿದ್ದೀರೇನಂತ ಕೇಳೋದು. ಜೊತೆಗೆ ಬಂದವರನ್ನ ಕರ್ಕೊಂಡು ತಮ್ಮ ಸಮ ನಾನ್ ಮೇ ನಾನು ಅಪ್ಪಾಜಿ, ಬಂದವರೆಲ್ಲ ಭಕ್ತರು ಅಥವಾ ಇವ್ರ ಏನೋ ಅಂತ ಅನ್ನೋ ಭಾವನೆ ಇರ್ಲಿಲ್ಲ ಅವ್ರಿಗೆ. ನಾವೆಲ್ಲರೂ ಒಂದೇ ಅನ್ನೋ ಸಮಬಾಳದಿಂದಾಗಿ ಕರ್ಕೊಂಡ್ ಸತಿಗೆ ಊಟ ಮಾಡ್ತಿದ್ರು. ಕೆಟ್ಟದ್ದು ಒಳ್ಳೇದು ಎಲ್ಲ ವಿಚಾರಗಳನ್ನ ಮಾಡಿ ಜನರಿಗೆ ಮತ್ತ ನಮ್ಗೆಲ್ಲರಿಗೆ ಮಾರ್ಗದರ್ಶಕರಾಗಿದ್ರು. ಜೊತೆ ಜೊತೆಗೆ ಅವ್ರು ಇನ್ನೂ ಒಂದ್ ಏನಂತಂದ್ರೆ ಸಮುದಾಯಕ್ಕೆ ಆದ್ಯತೆ ಕೊಡೋದ್ರ ಜೊತೆಗೆ ಮಾನವ ಕುಲಕ್ಕೆ ಆದ್ಯತೆ ಕೊಟ್ಟು ತಮ್ಮ ತನವನ್ನ ಉಳಿಸಿಕೊಂಡಂತ ವ್ಯಕ್ತಿ ಅವರಾಗಿದ್ರು.
ತಮ್ಮ ಹೆಸರೇನು?
ನನ್ನ ಹೆಸರು ಅಯ್ಯಮ್ಮ ರೀ.
ಇಲ್ಲಿ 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 ಬರ್ರಿ.
ಸರಿ ಸರಿ.
ಸಿದ್ದೇಶಣ್ಣ.
ಆಯ್ತು ಬನ್ನಿ.
ಬಂದೇರಿ, ಇಲ್ಲೇ ಮ್ಯಾಗ ಬಂದೇವಿ, ಬಂದೇವಿ. ಬಂದೇರಿ, ಬಂದೇರಿ. ಬಂದೇರಿ.
ಸಿದ್ಧರಾಮ ನಮಃ ಓಂ ಶಿವಾಯ ನಮಃ ಓಂ ಶಿವಾಯ ನಮಃ ಸಿದ್ಧರಾಮ ನಮಃ ಓಂ.